ಹಾಯ್, ಹಲೋ, ನಮಸ್ತೆ, welcome to my YouTube channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ನನ್ನೆಲ್ಲ ಹೊಸ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮನೇಲಿ ಮಾಡಿರೋವಂಥ ಪಿತೃಪಕ್ಷ ಅದೊಂದು ಸಣ್ಣ ವ್ಲಾಗ್ ಮಾಡಿದ್ದೀನಿ. ಮೊದಲಿಗೆ ನಾನು ಪೂಜೆ ಮಾಡ್ಕೊಂಡಿದ್ದೀನಿ, ಮನೆ ದೇವ್ರ ಪೂಜೆ. ಹಾಗೆ ದೀಪ ಸಹ ಎಡೆಗೆ ಅಂತ ದೀಪ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಗಲೇ ಎಲ್ಲ ಜೋಡಿಸ್ಕೊಂಡಿದ್ದೀನಿ ಪೂಜೆಗೆ. ಎಡೆ ಪೂಜೆಗೆ ಅಂತೇಳಿ ಅರಿಶಿನ ಕುಂಕುಮ, ನಾವು ಮೇಯ್ನ್ ಸೋಮೇಶ್ವರ ನಮ್ಮನೆ ದೇವರು ಪಟ್ಟಿ ಹೊಡ್ಕೋಬೇಕು. ಎಲ್ಲ ರೆಡಿ ಮಾಡ್ಕೊಂಡು ಬಟ್ಟೆ ಎಲ್ಲ ಜೋಡಿಸಿ ಅದಕ್ಕೆ ಹೂವು ಎಲ್ಲ ಇಟ್ಟು, ಹಾಗೆ ನಮ್ಮ ಅತ್ತೆದು ಚಿನ್ನ ಒಲೆ ಇಡಬೇಕು ಅಂತ ಹೇಳಿದ್ರು, ಅದು ಇಟ್ಟು, ತಿಂಡಿ, ಹಣ್ಣು, ಸ್ವೀಟು ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಮಾಡ್ಕೊಂಡಿರೋಂಥ ಅಡುಗೆ ತಿಂಡಿಗಳು, ಹಣ್ಣು ಹಂಪಲು, ಸ್ವೀಟು ಏನೇನು ಮಾಡಿದ್ದೀವೋ ಎಲ್ಲ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ನಮ್ಮತ್ತೆ ಅಡುಗೆ ಮುದ್ದೆ, ಅನ್ನ, ಸಾರು, ಒಬ್ಬಟ್ಟು, ಕಾಳುಗೊಜ್ಜು, ನಾವು ವೆಜ್ಜು ಮಾಡೋದು, ಹಾಗಾಗಿ ಇಷ್ಟೆಲ್ಲ ಅಡುಗೆ ಮಾಡಿರ್ತೀವಿ. ಎಲ್ಲ ಬಡಿಸ್ತಾ ಇದ್ದಾರೆ ನಮ್ಮತ್ತೆ. ಪಿತೃಪಕ್ಷ ಅಂದರೆ ಇದೊಂಥರ ನಮಗೆ ವರ್ಷದಲ್ಲಿ ಇದೊಂದೇ ನಾವು ಗ್ರ್ಯಾಂಡಾಗಿ ಮಾಡುವಂಥ ಹಬ್ಬ ಅಂತ ಹೇಳ್ಬೋದು. ಸೊ ಹಾಗಾಗಿ ಇದನ್ನೇ ನಾವು ಇಷ್ಟೆಲ್ಲ ತಯಾರಿ ಜೋರಾಗಿ ಮಾಡ್ಕೊಂಡಿರ್ತೀವಿ. ಮೊದಲಿಗೆ ಎಲ್ಲ ರೆಡಿಯಾಗಿದೆ. ಈಗ ನಮ್ಮ ಮಾವ ಪೂಜೆ ಮಾಡ್ತಿದ್ದಾರೆ. ಅಂದರೆ ಇದು ಯಾರಿಗೆ ಪೂಜೆ ಅಂಥೇಳಿ ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಈಗ ನೆಕ್ಸ್ಟ್ ನಾನು ಮಾಡ್ತಾಯಿದ್ದೀನಿ ಪೂಜೆ. ಅಲ್ಲೆಲ್ಲ ಪೂಜೆ ಮಾಡಿ ಮಂಗಳಾರತಿ ಬೆಳಗಿ ದೇವ್ರಿಗೂ ಸಹ ಮಂಗಳಾರತಿ ಬೆಳಗ್ತಾಯಿದ್ದೀನಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಇವ್ರಿಗೆ ನಾವು ಮಾಡಿರೋವಂಥ ಇವತ್ತು ಪೂಜೆ, ಅಜ್ಜಿ ತಾತ ಅಂದರೆ ನಮ್ಮ ಮಾವನ ಅಪ್ಪ ಅಮ್ಮನಿಗೆ ಮಾಡಿರೋವಂಥ ಪಿತೃ ಮಹಾಮಾಲ್ಯ ಅಮಾವಾಸ್ಯೆಯ ಪೂಜೆ. ಎಲ್ಲ ಪೂಜೆ ಎಲ್ಲ ಆದಮೇಲೆ ನಮ್ಮ ಮಾವಂಗೆ ಮೊದಲನೇ ಎಡೆ ಊಟ ಅಂದರೆ ಅವ್ರಿಗೆ ಅಲ್ಲಿಟ್ಟಿರೋವಂಥ ಅವ್ರ ತಂದೆ ತಾಯಿಗೆ ಏನು ಮಾಡಿರ್ತೀವಿ ಪೂಜೆ ಎಲ್ಲ ಇಟ್ಟು ಅದ್ರ ಪ್ರಸಾದ ಅಂತ ಹೇಳಿ ಮೊದಲು ಅವ್ರ ಮಗನೇ ತಿನ್ನಬೇಕು ಅನ್ನೋ ಪದ್ಧತಿ. ಹಾಗಾಗಿ ಅದರಲ್ಲಿ ನಾವೇನೇನು ಅಡುಗೆ ಜೋಡಿ ಹಾಕಿರ್ತೀವಲ್ಲ ಎಡೆಗೆ ಅಂತ, ಅದರಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಅವ್ರಿಗೆ ಊಟನ ಬಡಿಸ್ತಾ ಇದ್ದೀನಿ. ಇವತ್ತಾಗಿತ್ತು ಇವತ್ತಿನ ಸಣ್ಣದೊಂದು ವೀಡಿಯೋ ವ್ಲಾಗ್. ದಯವಿಟ್ಟು ನನ್ನ ವೀಡಿಯೋ ಇವತ್ತು ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.